ಕಾರವಾರ ಸೇಂಟ್ ಮೈಕಲ್ ಶಾಲೆಯ ವಿದ್ಯಾರ್ಥಿಗಳ ಪಾಲಕರು ಸೋಮವಾರದಂದು ಕ್ಷೇತ್ರ ಶಿಕ್ಷಣಾಧಿಕಾರಿ ಹಾಗೂ ಶಿಕ್ಷಣ ಇಲಾಖೆಯ ಉಪನಿರ್ದೇಶಕರನ್ನ ಭೇಟಿ ಮಾಡಿ ಸೇಂಟ್ ಮೈಕಲ್ ಶಾಲೆಯನ್ನ ಅನುದಾನಿತ ಶಾಲೆಯನ್ನಾಗಿಯೇ ಮುಂದುವರಿಸಬೇಕೆಂದು ಆಗ್ರಹಿಸಿ ಮನವಿಯನ್ನ ನೀಡಿದರು. ಸೇಂಟ್ ಮೈಕಲ್ ಶಾಲೆಯಲ್ಲಿ ವಿದ್ಯಾರ್ಥಿಗಳಿಗೆ ಆಗುತ್ತಿರುವ ತೊಂದರೆಗಳು, ಅನಾನುಕೂಲತೆಗಳನ್ನು ವಿವರಿಸಿ ಈಗ ಶಾಲೆಯನ್ನ ಅನುದಾನರಹಿತ ಖಾಸಗಿ ಶಾಲೆಯನ್ನಾಗಿ ಮಾಡೋದ್ರಿಂದ ಸರ್ಕಾರದಿಂದ ಸಿಗುವ ಸೌಲಭ್ಯಗಳಿಂದ ವಿದ್ಯಾರ್ಥಿಗಳು ವಂಚಿತರಾಗಲಿದ್ದು, ಶಾಲಾ ಆಡಳಿತ ಮಂಡಳಿ ವಿದ್ಯಾರ್ಥಿಗಳ ಶುಲ್ಕವನ್ನ ಬೇಕಾಬಿಟ್ಟಿ ಏರಿಸುವ ಆತಂಕ ಎದುರಾಗಿದೆ. ಅದರಲ್ಲೂ ಈಗಾಗಲೇ ಶಾಲೆಯಲ್ಲಿ ವಿದ್ಯಾರ್ಥಿಗಳ ಪಾಲಕರಿಗೆ ಕವಡೆ ಕಾಸಿನ ಗೌರವವೂ ನೀಡದೆ ಅವಮಾನಿಸಲಾಗ್ತಿದೆ. ಅದು ಮುಂದೆ ಮತ್ತಷ್ಟು ಏರಬಹುದಾಗಿದೆ. ಅದಲ್ಲದೆ ಶಾಲೆಯಲ್ಲಿ 800ಕ್ಕೂ ಹೆಚ್ಚು ವಿದ್ಯಾರ್ಥಿಗಳು ಓದುತ್ತಿದ್ದು, ಅವರ ಪಾಲಕರನ್ನ ವಿಶ್ವಾಸಕ್ಕೆ ತೆಗೆದುಕೊಳ್ಳದೆ ಬೇಕಾಬಿಟ್ಟಿ ನಿರ್ಧಾರ ಕೈಗೊಳ್ಳಲಾಗಿದೆ. ಇದು ವಿದ್ಯಾರ್ಥಿಗಳ ಭವಿಷ್ಯದ ಪ್ರಶ್ನೆಯಾಗಿದ್ದು, ಶಿಕ್ಷಣ ಇಲಾಖೆ ಮಧ್ಯ ಪ್ರವೇಶಿಸಿ ನ್ಯಾಯ ಒದಗಿಸಬೇಕೆಂದು ವಿದ್ಯಾರ್ಥಿ ಒಕ್ಕೂಟದ ಅಧ್ಯಕ್ಷ ರಾಘು ನಾಯ್ಕ್ ನೇತೃತ್ವದಲ್ಲಿ ಸೇರಿದ ಪಾಲಕರು ಆಗ್ರಹಿಸಿದರು. ಸೇಂಟ್ ಮೈಕಲ್ ಶಾಲೆಯ ವಿದ್ಯಾರ್ಥಿಗಳ ಪಾಲಕರ ಅಹವಾಲನ್ನ ಸ್ವೀಕರಿಸಿದ ಕ್ಷೇತ್ರ ಶಿಕ್ಷಣಾಧಿಕಾರಿ ಆಗಸ್ಟ್ 31 ಗುರುವಾರದಂದು ಬೆಳಿಗ್ಗೆ 10:30ಕ್ಕೆ ಸೇಂಟ್ ಮೈಕಲ್ ಶಾಲೆಯಲ್ಲಿ ಶಾಲೆಯ ಆಡಳಿತ ಮಂಡಳಿ ಹಾಗೂ ಪಾಲಕರ ಸಭೆ ನಡೆಸುವುದಾಗಿ ತಿಳಿಸಿದೆ. ಸಭೆಯಲ್ಲಿ ಎಲ್ಲ ಪಾಲಕರ ಅಭಿಪ್ರಾಯ ಪಡೆದು ಸರ್ಕಾರಕ್ಕೆ ವರದಿ ನೀಡುವುದಾಗಿ ಅಧಿಕಾರಿಗಳು ತಿಳಿಸಿದ್ದಾರೆ.
ಸೆಂಟ್ ಮೈಕಲ್ ಪಾಲಕರ ವತಿಯಿಂದ ನಾವು ಒಂದು ಮನವಿ ಕೊಟ್ಟಿದ್ದೇವೆ. ಏನಂದ್ರೆ, ಸೆಂಟ್ ಮೈಕಲ್ ಅನುದಾನ ಸಹಿತ ಶಾಲೆ ಇದ್ದದ್ದನ್ನ ಅನುದಾನ ರಹಿತ ಮಾಡ್ತಾ ಇದ್ದಾರೆ. ಅದರಿಂದ ತುಂಬಾ ವಿದ್ಯಾರ್ಥಿಗಳಿಗೆ ಮತ್ತೆ ಪಾಲಕರಿಗೆ ಬಹಳ ತೊಂದರೆ ಆಗ್ತಾ ಇದೆ. ಯಾಕಂದ್ರೆ ಇವತ್ತು ಅನುದಾನ ಸಹಿತ ಇದ್ದಿದ್ದ ಸ್ಕೂಲನ್ನ, ಯಾಕಂದ್ರೆ ನಮ್ಗೆ ಈಗ ಬಿಸಿ ಊಟ ಸಿಕ್ತಿತ್ತು, ಸರ್ಕಾರದಿಂದ ಬಂದಂತಹ ಸೈಕಲ್ಲು, ಸಾಕ್ಸು, ಯೂನಿಫಾರ್ಮ್ಸ್ ಎಲ್ಲ ಸಿಕ್ತಿತ್ತು. ಅದೆಲ್ಲನ ಕಿತ್ಕೊಳ್ತಾ ಇದ್ದಾರೆ ಇವತ್ತು. ಈ ಒಂದು ಪಾಲಕರ ಒಂದು ಸಭೆಯನ್ನ ಕರೆದೆ ಏಕಾಏಕಿಯಾಗಿ ಸೆಂಟ್ ಮೈಕಲ್ನ ಒಂದು ಆಡಳಿತ ಮಂಡಳಿ ಏನು ಮಾಡಿದೆ, ಇಮಿಡಿಯೇಟ್ಲಿ ಆಗಿ BO ಮತ್ತೆ DDPIಗೆ ಒಂದು ಅರ್ಜಿಯನ್ನು ಸಲ್ಲಿಸಿದೆ 2022ಕ್ಕೆ. ಆ ಅರ್ಜಿ ಇವತ್ತು DDPIಗೆ ಮತ್ತೆ BO ಕೂಡ, ಅವರು ಕೂಡ ಏನ್ ಮಾಡಿದ್ದಾರೆ, ಅನುದಾನ ರಹಿತ ಸಹಿತ ಸಾಲ ಇದ್ದದನ್ನ ಅನುದಾನ ರಹಿತ ಮಾಡ್ಬೇಕು ಹೇಳ್ಕೊಂಡು ಇವರು ಸರ್ಕಾರಕ್ಕೆ ಆದೇಶನ ನೀಡಿದ್ದಾರೆ. ಸರ್ಕಾರದಿಂದ ಆದೇಶ ಕೂಡ ಇದೇ 2023 ಜೂನ್ಗೆ ಬಂದ್ಬಿಟ್ಟಿದೆ. ಏನಂದ್ರೆ ಅನುದಾನ ಸಹಿತ ಇದನ್ನ ಅನುದಾನ ರಹಿತ ಮಾಡ್ಬೇಕಂತ ಹೇಳ್ಕೊಂಡು ಸರ್ಕಾರದಿಂದ ಆದೇಶ ಬಂದ್ಬಿಟ್ಟಿದೆ. ಆದ್ರೆ ಈ ಸೆಂಟ್ ಮೈಕಲ್ ಶಾಲೆಯ ಒಂದು ಆಡಳಿತ ಮಂಡಳಿಯ ವಿರುದ್ಧ ನಾವು ಇವತ್ತು ಧಿಕ್ಕಾರನ ಕೂಗ್ತಾ ಇದ್ದೇವೆ. ಯಾಕಂದ್ರೆ ಯಾವುದೇ ಒಂದು ಪಾಲಕರ ಸಭೆ ಕರೆದೆ ಇವರು ಏಕಾಏಕಿಯಾಗಿ ಈ ರೀತಿ ಒಂದು ಡಿಸಿಷನ್ ತಗೊಂಡಿದ್ದಕ್ಕೆ ನಾವೆಲ್ಲ ಪಾಲಕರು, ಎಲ್ಲ ವಿದ್ಯಾರ್ಥಿಗಳು ಇವರನ್ನ ಧಿಕ್ಕಾರವಾಗಿ ಕೂಗ್ತಾ ಇದ್ದೇವೆ. ಯಾಕಂದ್ರೆ ಇವರು ಒಂದು ಮಾಡಿದಂತ ಒಂದು ಏನಿದೆ ಕಾರ್ಯ ಇದೆ, ಇದು ಒಳ್ಳೇದಲ್ಲ.
ಜೊಯ್ಡಾ ತಾಲೂಕಿನ ಸೇವಾ ಸಹಕಾರಿ ಸಂಘ ರೈತರಿಗೆ ಬೆಳೆಸಾಲ ನೀಡದೆ ಕೋಟ್ಯಾಂತರ ಅವ್ಯವಹಾರ ನಡೆಸಿರುವ ಬಗ್ಗೆ ಅನುಮಾನ ಮೂಡಿದ್ದು, ಈ ಬಗ್ಗೆ ಸಂಘದ ಅಧ್ಯಕ್ಷರೇ ಸಹಕಾರಿ ಸಂಘದ ನಿಬಂಧಕರಿಗೆ ದೂರು ನೀಡಿರುವ ಸಂಗತಿ ಬೆಳಕಿಗೆ ಬಂದಿದೆ.
ರೈತರ ಮತ್ತು ವ್ಯಾಪಾರಸ್ಥರ ಸಭೆಯಲ್ಲಿ ಸ್ವತಃ ಅಧ್ಯಕ್ಷರೇ, ಸಂಘದ ಕಾರ್ಯನಿರ್ವಾಹಕರೇ ಅವ್ಯವಹಾರದಲ್ಲಿ ಭಾಗಿಯಾಗಿದ್ದಾರೆಂದು ಆರೋಪಿಸಿದ್ದಾರೆ. ಜೋಯಿಡಾ ಕುಣಬಿ ಭವನದಲ್ಲಿ ರೈತರ ಹಾಗೂ ವ್ಯಾಪಾರಸ್ಥರ ಸಭೆ ಆಯೋಜಿಸಲಾಗಿತ್ತು. ಜೋಯಿಡಾ ತಾಲೂಕಾ ಕೇಂದ್ರ ಪ್ರತಿಷ್ಠಿತ ಸೇವಾ ಸಹಕಾರಿ ಸಂಘದಲ್ಲಿ 1800 ಷೇರುದಾರರಿದ್ದಾರೆ. ಇಲ್ಲಿಯವರೆಗೂ ಬೆಳೆ ಸಾಲ ವಿತರಣೆ ಮಾಡದೆ ರೈತರ ಹಣವನ್ನ ದುರ್ಬಳಕೆ ಮಾಡಿಕೊಳ್ಳಲಾಗಿದೆ ಎಂದು ದೂರಲಾಗಿದೆ. ಬೀಜ, ರಸಗೊಬ್ಬರ ಖರೀದಿಸಲು ರೈತರಲ್ಲಿ ಹಣದ ಕೊರತೆ ಉಂಟಾಗಿದೆ. ಬೆಳೆ ಸಾಲ ನೀಡದೇ ಇರುವುದರಿಂದ ಸಂಘದಲ್ಲಿ ಕೋಟ್ಯಾಂತರ ರೂಪಾಯಿ ಅವ್ಯವಹಾರ ನಡೆದ ಬಗ್ಗೆ ಅನುಮಾನ ಹುಟ್ಟುವಂತೆ ಮಾಡಿದೆ. ಹೀಗಾಗಿ ಬೆಳೆ ಸಾಲ ವಂಚಿತ ರೈತರು ಹಾಗೂ ಪಿಗ್ಮಿ ಮತ್ತು ನಿಶ್ಚಿತ ಠೇವಣಿ ಹಣ ಇಟ್ಟವರು ಸಭೆ ಸೇರಿದ್ದರು. ಸೆಪ್ಟೆಂಬರ್ 4ರ ಒಳಗೆ ರೈತರಿಗೆ ಬೆಳೆ ಸಾಲ ಮತ್ತು ಇತರೆ ವ್ಯವಹಾರ ಚುಕ್ತಾ ಮಾಡದಿದ್ರೆ ಆಡಳಿತ ಸಮಿತಿ ವಿರುದ್ಧ ಮುಂದಿನ ತೀರ್ಮಾನ ಕೈಗೊಳ್ಳಲಾಗುವುದು ಎಂದು ಸಭೆಯಲ್ಲಿ ಜನರು ಎಚ್ಚರಿಸಿದರು. ಸಂಘದ ಪರವಾಗಿ ಸಭೆಯಲ್ಲಿ ಜೋಯಿಡಾ ಸೇವಾ ಸಹಕಾರಿ ಸಂಘದ ಅಧ್ಯಕ್ಷ ರಮೇಶ್ ನಾಯ್ಕ್, ಮುಖ್ಯ ಕಾರ್ಯನಿರ್ವಾಹಕ ರಾಮನಾಯ್ಕ್ ಸೇರಿ ಇತರ ಸದಸ್ಯರು ಸಭೆಯಲ್ಲಿ ಉಪಸ್ಥಿತರಿದ್ದರು. ಸಮಿತಿಯಲ್ಲಿ ಯಾವುದೇ ತೀರ್ಮಾನವನ್ನ ಕೈಗೊಳ್ಳದೆ ಈ ರೀತಿಯಾಗಿ ಸಂಘದಲ್ಲಿ ಅವ್ಯವಹಾರ ನಡೆದಿರುವುದು ತಪ್ಪು. ಇದರಲ್ಲಿ ಆಡಳಿತ ಕಮಿಟಿಯ ಕೈವಾಡ ಇದೆಯೇ ಎಂದು ರೈತರು ಅನುಮಾನ ವ್ಯಕ್ತಪಡಿಸಿದರು. ಅಧ್ಯಕ್ಷ ರಮೇಶ್ ನಾಯ್ಕ್ ಮತ್ತು ಸಮಿತಿಯ ಸದಸ್ಯರು ಮಾತನಾಡಿ, ತಮಗೇನೂ ಗೊತ್ತಿಲ್ಲ, ಇದು ಮುಖ್ಯ ಕಾರ್ಯನಿರ್ವಾಹಕರಿಂದ ಆಗಿದೆ. ಈ ಬಗ್ಗೆ ಕಾರವಾರ ಎಆರ್ಒ ಮತ್ತು ಡಿಆರ್ಒಗೆ ದೂರು ನೀಡಿದೆ ಎಂದು ಸಭೆಗೆ ಸ್ಪಷ್ಟೀಕರಣ ನೀಡಿದ್ರು. ಜೋಯಿಡಾ ಸಹಕಾರಿ ಸಂಘದ ಮುಖ್ಯ ಕಾರ್ಯನಿರ್ವಾಹಕ ರಾಮಾನಾಯ್ಕ್ ಸಭೆಯಲ್ಲಿ ಉಪಸ್ಥಿತರಿದ್ದರೂ ರೈತರಿಗೆ ಬೆಳೆ ಸಾಲದ ವಿವರ, ಪಿಗ್ಮಿ ಮತ್ತು ನಿಶ್ಚಿತ ಠೇವಣಿ ಹಣದ ಬಗ್ಗೆ ಬಹಿರಂಗವಾಗಿ ಗುಟ್ಟು ಬಿಟ್ಟುಕೊಡದೆ ಮೌನ ವಹಿಸಿದ್ದು ಸಂಘದಲ್ಲಿ ಅವ್ಯವಹಾರ ನಡೆದ ಬಗ್ಗೆ ಅನುಮಾನಕ್ಕೆ ಹೆಚ್ಚು ಪುಷ್ಟಿ ನೀಡಿದಂತಾಗಿದೆ. ಸಭೆಯಲ್ಲಿ ವ್ಯಾಪಾರ ಸಂಘದ ಗೌರವ ಅಧ್ಯಕ್ಷ ರವಿ ರೇಡ್ಕರ್, ಅಧ್ಯಕ್ಷ ರಫೀಕ್ ಖಾಜಿ, ಷೇರುದಾರ ಪಿವಿ ದೇಸಾಯಿ, ಕೆಎಲ್ ನಾಯ್ಕ್, ದೇವಿದಾಸ್ ದೇಸಾಯಿ, ಗ್ರಾಮ ಪಂಚಾಯತ್ ಸದಸ್ಯ ಅರುಣ್ ಕಾಮರೇಕರ್, ಮಹೇಂದ್ರ ಹರ್ಚಿಲ್ಕರ್, ಸುನಿಲ್ ದೇಸಾಯಿ, ದತ್ತಾ ಗಾವಡ, ದಿಲೀಪ್ ಗಾಂವ್ಕರ್, ಉಮೇಶ್ ವೇಳಿಪ, ಬಾಳಾ ದೇಸಾಯಿ, ಪಾಂಡುರಂಗ್ ಗಾವಡ, ಸುರೇಶ್ ಗಾವಡ, ವಿಲಾಸ್ ದೇಸಾಯಿ, ಚಂದ್ರಕಾಂತ್ ದೇಸಾಯಿ, ಸುಬ್ರಾಯ್ ಹೆಗ್ಡೆ, ಸೀಮಾ ವೇಗಸ್, ಗಜಾನನ್ ಬಾಂಡೋಳ್ಕರ್, ಅನಿತಾ ಮಂಥೇರೋ, ಗುಣೋ ಗಾವಡ ಮುಂತಾದವರು ಇದ್ದರು. ಶ್ರಾವಣ ಮಾಸದ ಎರಡನೇ ಸೋಮವಾರಕ್ಕೆ ಪುರಾಣ ಪ್ರಸಿದ್ಧ ಗೋಕರ್ಣ ಮಹಾಬಲೇಶ್ವರ ಮಂದಿರಕ್ಕೆ ಅಧಿಕ ಸಂಖ್ಯೆಯಲ್ಲಿ ಭಕ್ತರು ಆಗಮಿಸಿ ದೇವರ ದರ್ಶನ ಪಡೆಯುತ್ತಿದ್ದಾರೆ. ಮಹಾರಾಷ್ಟ್ರದ ಜನರೇ ಹೆಚ್ಚಾಗಿದ್ದು ಸಮುದ್ರ ಕೋಟಿತೀರ್ಥದಲ್ಲಿ ಸ್ನಾನ ಮಾಡಿ ಆತ್ಮಲಿಂಗದ ದರ್ಶನ ಪಡೆಯುತ್ತಿದ್ದಾರೆ. ದರ್ಶನಕ್ಕೆ ದೊಡ್ಡ ಸರದಿ ಸಾಲೆ ನೆರೆದಿದ್ದು ಭಕ್ತರಿಗೆ ಅಚ್ಚುಕಟ್ಟಿನ ವ್ಯವಸ್ಥೆ ಕಲ್ಪಿಸಲಾಗಿದೆ. ಮಂದಿರದಲ್ಲಿ ದೇವರಿಗೆ ಹೂವಿನ ಅಲಂಕಾರ, ವಿಶೇಷ ಕಟ್ಲೆ ಪೂಜೆ ನೆರವೇರುತ್ತಿದ್ದು ಭಕ್ತರನ್ನ ಆಕರ್ಷಿಸುತ್ತಿದೆ. ಕುಡ್ಲೆ ಕಡಲ ತೀರದ ಸುಂದರ ಪರಿಸರದಲ್ಲಿರುವ ಉಮಾಮಹೇಶ್ವರ ದೇವಾಲಯದಲ್ಲಿ ಸಹ ಸ್ಥಳೀಯರು ದರ್ಶನ ಪೂಜೆ ನೆರವೇರಿಸುತ್ತಿದ್ದು ಪುಣ್ಯಕ್ಷೇತ್ರದಲ್ಲಿ ಪರಶಿವನ ಜಪ ಧ್ಯಾನ ಮಾಡುತ್ತಿರುವ ದೃಶ್ಯ ಎಲ್ಲೆಡೆ ಕಂಡುಬರುತ್ತಿದ್ದು ಶಿವನ ತಾಣ ಶಿವಮಯವಾಗಿದೆ. ಮುಂಡಗೋಡ್ ಚಿಗಳ್ಳಿ ಪ್ರೌಢಶಾಲೆಯ ಶಿಕ್ಷಕರೊಬ್ಬರ ಬಗ್ಗೆ ಶಿಕ್ಷಣ ಸಚಿವ ಮಧು ಬಂಗಾರಪ್ಪನವರಿಗೆ ಚಿಗಳ್ಳಿ ಗ್ರಾಮದ ಗ್ರಾಮಸ್ಥರು ದೂರು ಸಲ್ಲಿಸಿದ ಘಟನೆ ಸೋಮವಾರ ಜರುಗಿದೆ.
ಶಿಕ್ಷಣ ಸಚಿವ ಮಧು ಬಂಗಾರಪ್ಪನವರು ಶಿರ್ಸಿಯಿಂದ ಧಾರವಾಡ ಕಾರ್ಯಕ್ರಮಕ್ಕೆ ತೆರಳುತ್ತಿರುವಾಗ ಮುಂಡಗೋಡ್ ಮಾರ್ಗ ಮಧ್ಯದಲ್ಲಿ ಬ್ಲಾಕ್ ಕಾಂಗ್ರೆಸ್ ವತಿಯಿಂದ ಹೂಗುಚ್ಛ ನೀಡಿ ಬರಮಾಡಿಕೊಂಡ್ರು. ಇದೇ ಸಂದರ್ಭದಲ್ಲಿ ಚಿಗಳ್ಳಿ ಗ್ರಾಮದ ಕೆಲವರು ಶಿಕ್ಷಕನ ಕಾರ್ಯವೈಖರ್ಯದ ಬಗ್ಗೆ ಸಚಿವರಿಗೆ ಮನವಿ ನೀಡಿದ್ರು. ಮನವಿ ನೀಡುತ್ತಿದ್ದಂತೆ ಅಲ್ಲಿಯೇ ಇದ್ದ ಬಿಇಒ ಜಕಣಾಚಾರಿಯವರನ್ನ ಸಚಿವರು ತರಾಟೆಗೆ ತೆಗೆದುಕೊಂಡ್ರು. ನಂತರ ಮಾತನಾಡಿದ ಬಿಇಒ, ಈ ಬಗ್ಗೆ ಡಿಡಿಪಿಐ ಅವರಿಗೆ ವರದಿ ಸಲ್ಲಿಸಿದ್ದೇನೆ ಎಂದು ಹೇಳುತ್ತಿದ್ದಂತೆ ಮತ್ತಷ್ಟು ಕೋಪಗೊಂಡ ಸಚಿವರು, ಯಾರು ತಪ್ಪು ಮಾಡಿದ್ದಾರೋ ಅವರಿಗೆ ಶಿಕ್ಷೆಯಾಗಬೇಕು, ಇದನ್ನ ನೋಡಿಕೊಳ್ಳುವ ಜವಾಬ್ದಾರಿ ನಿಮ್ಮದು ಎಂದು ಸೂಚಿಸಿದ್ರು. ಈ ಬಗ್ಗೆ ಆಯುಕ್ತರ ಜೊತೆ ಚರ್ಚಿಸಲಾಗುವುದು ಎಂದು ಭರವಸೆ ನೀಡಿದ್ರು. ಸಚಿವ ಮಧು ಬಂಗಾರಪ್ಪ ಅವರನ್ನ ಮುಂಡಗೋಡದಲ್ಲಿ ಬರಮಾಡಿಕೊಳ್ಳಲು ಬ್ಲಾಕ್ ಕಾಂಗ್ರೆಸ್ ಮುಖಂಡರು ಮುಗಿಬಿದ್ದರು. ನಂತರ ಮಾಜಿ ಶಾಸಕ ವಿಎಸ್ ಪಾಟೀಲ್, ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷ ಜ್ಞಾನದೇವ್ ಗುಡಿಯಾಳ್, ಮುಖಂಡ ಶ್ರೀನಿವಾಸ್ ಧಾತ್ರಿ, ಕೃಷ್ಣ ಹಿರೇಹಳ್ಳಿ ಮತ್ತು ಎಸ್ ಫಕೀರಪ್ಪ ಸಚಿವರನ್ನ ಸನ್ಮಾನಿಸಿದ್ರು. ದಾಂಡೇಲಿಯ ಕರ್ನಾಟಕ ಸಂಘದ ನೂತನ ಅಧ್ಯಕ್ಷರಾಗಿ ಹಿರಿಯ ಪತ್ರಕರ್ತ ಯುಎಸ್ ಪಾಟೀಲ್, ಪ್ರಧಾನ ಕಾರ್ಯದರ್ಶಿಯಾಗಿ ನಗರಸಭೆ ಮಾಜಿ ಸದಸ್ಯ ಕೀರ್ತಿ ಗಾಂವ್ಕರ್ ಆಯ್ಕೆಯಾಗಿದ್ದಾರೆ. ಕರ್ನಾಟಕ ಸಂಘದಲ್ಲಿ ನಡೆದ ಸಂಸ್ಥೆಯ ವಾರ್ಷಿಕ ಸರ್ವ ಸುಧಾರಣಾ ಸಭೆಯಲ್ಲಿ ಈ ಆಯ್ಕೆ ಪ್ರಕ್ರಿಯೆ ಅವಿರೋಧವಾಗಿ ನಡೆಯಿತು. ಸಂಘದ ಉಪಾಧ್ಯಕ್ಷರಾಗಿ ವೆಸ್ಟ್ ಕೋಸ್ಟ್ ಪೇಪರ್ ಮಿಲ್ನ ಸಾರ್ವಜನಿಕ ಸಂಪರ್ಕಾಧಿಕಾರಿ ರಾಜೇಶ್ ತಿವಾರಿ ಹಾಗೂ ಹಿರಿಯ ಸಾಹಿತಿ ಮುರ್ತುಜಾ ಹುಸೇನ್ ಆನೆಹೊಸೂರ್, ಖಜಾಂಚಿಯಾಗಿ ರಾಜಶೇಖರ್ ಕುಂಬಾರ್, ಸಹ ಕಾರ್ಯದರ್ಶಿಯಾಗಿ ಎಸ್ಎಸ್ ಕುರ್ಡೇಕರ್ ಆಯ್ಕೆಯಾಗಿದ್ದಾರೆ. ಕಾರ್ಯಕಾರಿ ಸಮಿತಿಯ ಸದಸ್ಯರಾಗಿ ಮೋಹನ್ ಹಲವಾಯಿ, ಸುರೇಶ್ ಕಾಮತ್, ಅನಿಲ್ ದಂಡಗಲ್, ರೋಷನ್ ನೇತ್ರಾವಳಿ, ಶ್ರೀಮಂತ ಮದರಿ, ಹನುಮಂತ ಕುಂಬಾರ್, ಆರ್ಪಿ ನಾಯ್ಕ್, ಅಕ್ಷಯ್ ಗಿರಿ ಗೋಸಾವಿ, ಆದಪ್ಪ ಕವಡಿಮಟ್ಟಿ, ರತ್ನದೀಪ ಎನ್ಎಂ, ಡಾಕ್ಟರ್ ತೃಪ್ತಿ ನಾಯ್ಕ್ ಆಯ್ಕೆಯಾಗಿದ್ದಾರೆ. ಕರ್ನಾಟಕ ಸಂಘದ ಸಲಹೆಗಾರರಾಗಿ ಕನ್ನಡ ಸಾಹಿತ್ಯ ಪರಿಷತ್ತಿನ ಜಿಲ್ಲಾಧ್ಯಕ್ಷ ಬಿಎನ್ ವಾಸರೆ, ಬಂಗೂರ ನಗರ ಪದವಿ ಕಾಲೇಜಿನ ಪ್ರಾಚಾರ್ಯ ಡಾಕ್ಟರ್ ಬಿಎಲ್ ಗುಂಡೂರ್, ಮಾನವ ಹಕ್ಕುಗಳ ಸಮಿತಿಯ ರಾಜ್ಯ ಕಾರ್ಯದರ್ಶಿ ಫಿರೋಜ್ ಫಿರ್ಜಾದೆ, ನಗರ ಯೋಜನಾ ಪ್ರಾಧಿಕಾರದ ಮಾಜಿ ಅಧ್ಯಕ್ಷ ಅಶೋಕ್ ಪಾಟೀಲ್ ಆಯ್ಕೆಯಾಗಿದ್ದಾರೆ. ಸಭೆಯ ಆರಂಭದಲ್ಲಿ ಕರ್ನಾಟಕ ಸಂಘದ ಕೋಶಾಧ್ಯಕ್ಷ ರಾಜಶೇಖರ್ ಕುಂಬಾರ್ ವಾರ್ಷಿಕ ಲೆಕ್ಕಪತ್ರವನ್ನ ಮಂಡಿಸಿದರು. ಸಂಘದ ಪ್ರಧಾನ ಕಾರ್ಯದರ್ಶಿ ಮುರ್ತುಜಾ ಹುಸೇನ್ ಆನೆಹೊಸೂರ್ ಪ್ರಾಸ್ತಾವಿಕವಾಗಿ ಮಾತನಾಡಿ ವರದಿ ವಾಚಿಸಿದ್ರು. ನೂತನ ಅಧ್ಯಕ್ಷರಾಗಿ ಆಯ್ಕೆಯಾದ ಯುಎಸ್ ಪಾಟೀಲ್ ಮಾತನಾಡಿ, ಕರ್ನಾಟಕ ಸಂಘದ ಆಜೀವ ಸದಸ್ಯರ ವಿಶ್ವಾಸದೊಂದಿಗೆ ಸಂಘದ ಅಭಿವೃದ್ಧಿಗಾಗಿ ಪ್ರಾಮಾಣಿಕವಾಗಿ ಪ್ರಯತ್ನಿಸುವುದಾಗಿ ತಿಳಿಸಿದರು. ಸಂಘದ ಸದಸ್ಯರಾದ ಮೋಹನ್ ಹಲ್ವಾಯಿ ಸ್ವಾಗತಿಸಿದರು. ಸಂಘದ ಉಪಾಧ್ಯಕ್ಷ ಫಿರೋಜ್ ಫಿರ್ಜಾದೆ ವಂದಿಸಿದ್ರು. ನೂತನ ಕಾರ್ಯದರ್ಶಿ ಕೀರ್ತಿ ಗಾಂವ್ಕರ್ ಕಾರ್ಯಕ್ರಮ ನಿರೂಪಿಸಿದರು. ಸಭೆಯಲ್ಲಿ ಕರ್ನಾಟಕ ಸಂಘದ ಹಿಂದಿನ ಕಾರ್ಯಕಾರಿ ಸಮಿತಿಯ ಸದಸ್ಯರು ಹಾಗೂ ಆಜೀವ ಸದಸ್ಯರು ಪಾಲ್ಗೊಂಡಿದ್ದರು. ಮಿಲನ್ ಎಂಟರ್ಪ್ರೈಸಸ್ ಬೃಹತ್ ಎಲೆಕ್ಟ್ರಾನಿಕ್ ಹಾಗೂ ಫರ್ನಿಚರ್ ಮಳಿಗೆ. ಉತ್ತರ ಕನ್ನಡ ಜಿಲ್ಲೆಯಲ್ಲೇ ಅತಿ ಹೆಚ್ಚು ಮಳಿಗೆಗಳನ್ನ ಹೊಂದಿರುವ, ಅತಿ ಹೆಚ್ಚು ಸಂತೃಪ್ತ ಗ್ರಾಹಕರನ್ನ ಹೊಂದಿರುವ ಮೂಲಕ ಹೆಗ್ಗಳಿಕೆಗೆ ಪಾತ್ರವಾಗಿರುವ ಏಕೈಕ ಸಂಸ್ಥೆ ಮಿಲನ್ ಎಂಟರ್ಪ್ರೈಸಸ್. ನಮ್ಮ ಮಳಿಗೆಗಳಲ್ಲಿ ಪ್ರಸಿದ್ಧ ಕಂಪನಿಗಳ electronic refrigerator, washing machine, LED TV, ಎಸಿಗಳು ಲಭ್ಯ.
ಭಾರತದ ಕರಾವಳಿ ಹವಾಮಾನಕ್ಕೆ ಹೊಂದಿಕೊಳ್ಳುವ ನಂಬರ್ 1 ಬ್ರ್ಯಾಂಡ್ ಆದ ಗೋದ್ರೇಜ್ ಕಂಪನಿಯ ಕಪಾಟು, ಆಫೀಸ್ ಟೇಬಲ್, ಆಫೀಸ್ ಚೇರ್, ಬ್ಯಾಂಕ್ಗಳಿಗೆ ಹಾಗೂ ಚಿನ್ನದ ಅಂಗಡಿಗಳಿಗೆ ಬೇಕಾಗುವ ಸೇಫ್ ಲಾಕರ್ಗಳು ಅತಿ ಕಡಿಮೆ ಬೆಲೆಯಲ್ಲಿ ಲಭ್ಯವಿದೆ. Teak wood sofa set, wooden dining table ಹಾಗೂ ಗ್ರಾಹಕರಿಗೆ ಬೇಕಾಗುವ ಅಳತೆಯಲ್ಲಿ ನಿಮ್ಮ ಮನೆಗೆ ಹೊಂದಿಕೊಳ್ಳುವ ಹಾಗೆ ಫರ್ನಿಚರ್ಗಳನ್ನ ಮಾಡಿಕೊಡಲಾಗುವುದು. ಕಸ್ಟಮೈಸ್ಡ್ ಕಿಚನ್, ವಾರ್ಡ್ರೋಬ್ಗಳನ್ನ ಅತಿ ಹೆಚ್ಚು ವರ್ಷಗಳ ಕಾಲ ಬಾಳಿಕೆ ಬರುವ ಹಾಗೆ ವಾರಂಟಿಯೊಂದಿಗೆ ಮಾಡಿಕೊಡಲಾಗುವುದು. ನಮ್ಮಲ್ಲಿ ಡ್ಯೂರಾಫ್ಲೆಕ್ಸ್, ಗೋದ್ರೇಜ್ ಕಂಪನಿಯ memory foam mattress, orthopedic mattress, spring ಮ್ಯಾಟ್ರೆಸ್ಗಳು ಕಡಿಮೆ ಬೆಲೆಯಲ್ಲಿ ಲಭ್ಯ. ವಿವಿಧ ಕಂಪನಿಗಳ ನವೀನ ಮಾದರಿಯ ಮಿಕ್ಸರ್, ಗ್ರೈಂಡರ್, ಫ್ಯಾನ್, ಕುಕ್ಕರ್, ತವಾ, ಫ್ಲಾಸ್ಕ್, ಮೈಕ್ರೋ ಓವೆನ್ಗಳು ಲಭ್ಯವಿದೆ. 0% ಬಡ್ಡಿಯೊಂದಿಗೆ ಸ್ಥಳದಲ್ಲಿಯೇ ಬಜಾಜ್ ಫೈನಾನ್ಸ್ನಿಂದ ಸಾಲ ಸೌಲಭ್ಯವಿದೆ. ಮಿಲನ್ ಎಂಟರ್ಪ್ರೈಸಸ್ನಲ್ಲಿ ಖರೀದಿ ಮಾಡುವ ಗ್ರಾಹಕರಿಗೆ ಡಿಸ್ಕೌಂಟ್ ಮತ್ತು ಗಿಫ್ಟ್ ಜೊತೆಗೆ ಪ್ರತಿ 2000 ರೂಪಾಯಿಗಳ ಖರೀದಿಗೆ ಒಂದು ಬಂಪರ್ ಲಕ್ಕಿ ಡ್ರಾ ಕೂಪನ್ ನೀಡಲಾಗುವುದು. ಈ ಲಕ್ಕಿ ಡ್ರಾನಲ್ಲಿ 7 ಲಕ್ಷದವರೆಗೆ ಬಹುಮಾನ ಗೆಲ್ಲುವ ಅವಕಾಶ ನಿಮ್ಮದಾಗಿರುತ್ತದೆ. ಲಕ್ಕಿ ಡ್ರಾದಲ್ಲಿ ಒಂದು ಕಾರ್, ಎರಡು ಬೈಕ್ ಮತ್ತು ರೆಫ್ರಿಜಿರೇಟರ್, ವಾಷಿಂಗ್ ಮಷಿನ್ ಸೇರಿದಂತೆ 30 ಲಕ್ಕಿ ಗ್ರಾಹಕರಿಗೆ ಬಹುಮಾನ ಗೆಲ್ಲುವ ಅವಕಾಶ. ಗ್ರಾಹಕರ ಸಂತೃಪ್ತಿಯೇ ನಮ್ಮ ಮೊದಲ ಆದ್ಯತೆ ಎನ್ನುವುದು ಮಿಲನ್ ಎಂಟರ್ಪ್ರೈಸಸ್ನ ವಾಕ್ಯ. ಉತ್ತರ ಕನ್ನಡ ಜಿಲ್ಲೆಯ ನಮ್ಮ ಶೋರೂಮ್ಗಳಾದ ಮುಲ್ಲಾ ಸ್ಟಾಪ್ ಹತ್ತಿರ ಕೋಡಿಬಾಗ್ ರೋಡ್, ಕಾಜುಬಾಗ್, ಕಾರವಾರ, ಅಗ್ರಿಕಲ್ಚರ್ ಆಫೀಸ್ ಎದುರುಗಡೆ ಮಾಸ್ತಿಕಟ್ಟೆ ರೋಡ್, ಹೊನ್ನಾವರ, ಸೀಮಾ ಕಾಂಪ್ಲೆಕ್ಸ್ ಹತ್ತಿರ ಮೋನಿ ಬಸ್ತಿ ಮೇನ್ ರೋಡ್, ಭಟ್ಕಳ, ಇಂಡಿಯನ್ ಬ್ಯಾಂಕ್ ಎದುರು CP Bazaar road, Sirsi, JS building, JN road, Dandeli, KS building, Motikeri road, Haliyal. ಇಲ್ಲಿಗೆ ತಪ್ಪದೇ ಭೇಟಿ ನೀಡಿ ಸಂತೃಪ್ತರಾಗಿ.
ಕಳ್ಳಕೃಷ್ಣ, ಕುಳ್ಳಕೃಷ್ಣ, ಮುದ್ದು ಕೃಷ್ಣ, ರಾಧಾಕೃಷ್ಣ, ರುಕ್ಮಿಣಿ ಕೃಷ್ಣ, ಭಾಮಾಕೃಷ್ಣ, ತಾಯಿಗೆ ಬಾಯಲ್ಲಿ ಜಗವ ತೋರಿದ ಕೃಷ್ಣ. ಕೃಷ್ಣ ಜನ್ಮಾಷ್ಟಮಿ ಎಂದಾಗ ಎಲ್ಲರೆದುರು ಬರುವುದು ಮುದ್ದು ಕೃಷ್ಣ ಮತ್ತು ರಾಧೆಯರು. ಚಿಣ್ಣರ ಪಾಲಿಗೆ ಪಿಳ್ಳಂಗೋವಿಯ ಚಲ್ವಕೃಷ್ಣನ ಹಬ್ಬ ಸಂಭ್ರಮದಿಂದಲೇ ಆಚರಿಸಲಾಗುತ್ತದೆ. ಹಬ್ಬದ ಸಂಭ್ರಮದಲ್ಲಿ ಮಕ್ಕಳಿಗೆಲ್ಲ ಪಾಲಕರು ಕೃಷ್ಣ ರಾಧೆ ವೇಷ ತೊಡಿಸಿ ಸಂಭ್ರಮಿಸುವುದು ವಿಶೇಷ. ಮಕ್ಕಳಿಗೆ ಕೃಷ್ಣನ ವೇಷ ತೊಡಿಸಿ ಕೃಷ್ಣಾಷ್ಟಮಿಯಂದು ಸಂಭ್ರಮಿಸುವ ನಿಮ್ಮ ಮಕ್ಕಳ ವಿಡಿಯೋ ಕಳುಹಿಸಲು ನಿಮಗೊಂದು ಸುವರ್ಣಾವಕಾಶ. ನಿಮ್ಮ ಮಕ್ಕಳ ರಾಧಾಕೃಷ್ಣ ವೇಷದ 30 ಸೆಕೆಂಡ್ ಒಳಗಿನ ವಿಡಿಯೋ ನಮಗೆ ಕಳುಹಿಸಿ. ಹಾ, ವಿಡಿಯೋ ಕಳಿಸುವಾಗ ಗಮನವಿರಲಿ. ಮಿಕ್ಸಿಂಗ್ ಮಾಡಿದ, ಯಾವುದೇ ಹಾಡು ಸೇರಿಸಿದ ವಿಡಿಯೋ ಕಳುಹಿಸಬೇಡಿ. ವಿಡಿಯೋ ಉತ್ತಮ ಗುಣಮಟ್ಟದ್ದಾಗಿರಲಿ. ಆಯ್ಕೆಯಾದ ವಿಡಿಯೋಗಳನ್ನು Karavali Munjavu Digitalನಲ್ಲಿ ಪ್ರಕಟಿಸಲಾಗುವುದು. ವಿಡಿಯೋಗಳನ್ನು ಸೆಪ್ಟೆಂಬರ್ 2ನೇ ತಾರೀಕಿನೊಳಗಾಗಿ ಮೊಬೈಲ್ ಸಂಖ್ಯೆ 9902043454 ಮತ್ತು 8951170999 ಈ ನಂಬರ್ಗೆ ವಿಡಿಯೋಗಳನ್ನು ಕಳುಹಿಸಿ.